ಆತ್ಮೀಯ ಮಿತ್ರರು ಆದಂತಹ ಶ್ರೀ ಸಮೃದ್ಧಿ ಮಂಜುನಾಥ್ ಅವರೇ ಮುಖಂಡರು ಬಹಳ ಜನ ಇದ್ದಾರೆ ಸಮಯದ ಅಭಾವದಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರೆ ಎಲ್ಲ ಆತ್ಮೀಯ ಬಂಧುಗಳೇ ಇವತ್ತೊಂದು ದಿವಸ ದಯವಿಟ್ಟು ಆಮೇಲೆ ಮಾತಾಡ್ಬೇಡಿ ಪಂಚಾಯತಿಗೆ ಒಂದು ನಾಲ್ಕು ಜನ ಮುಖಂಡರನ್ನು ಕರೆದು ಏನು ಇವತ್ತು ನಮ್ಮ ಶಾಸಕರು ಸಮ ಸ್ವಂತ ದುಡ್ಡಿದ್ದ ಶಾಸಕರ ನಿಧಿಯಲ್ಲ ಅವರ ಸ್ವಂತ ದುಡ್ಡಿದ್ದಾದ್ಯಂತ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬರಲು ಬಸ್ಗಳನ್ನು ಈಗಾಗಲೇ ನಿಗದಿ ಮಾಡಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಏರಿಯಾನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಹೋಗುವಂಥ ಸಂದ ಸಂದರ್ಭದಲ್ಲಿ ತಾವೆಲ್ಲ ಮುಖಂಡರಲ್ಲಿ ಹಾಜರಿದ್ದು ಅವ್ರನ್ನೆಲ್ಲ ಬೀಳ್ಕೊಡುಗೆ ಮಾಡಿ ಮತ್ತೆ ಅವರು ಕ್ಷೇಮವಾಗಿ ಹಿಂದಿರುಗೋವರೆಗೂ ಅದರ ಬಗ್ಗೆ ಗಮನ ಇಟ್ಟುಕೊಂಡು ತಾವೆಲ್ಲ ಕೂಡ ನಮ್ಮ ಜನಗಳಿಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಕಾರ್ಯಪ್ರವರ್ತರಾಗಬೇಕು ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಇವತ್ತು ನಮ್ಮ ಶಾಸಕರು ಈ ಒಂದು ಸಭೆನ ಕರೆಯಂತ ಹೇಳಿ ಈಗಾಗಲೇ ಅವೆಲ್ಲ ಬಂದಿದ್ದೀವಿ ಒಂದು ಕಡೆ ಈಗಾಗಲೇ ನಮ್ಮ ಸಾಮೇಗೌಡರು ಹೇಳಿದರು ಸುಮಾರು ಏಳು ವರ್ಷಗಳಿಂದ ಕೂಡ ಏಳು ವರ್ಷಗಳಿಂದ ಕೂಡ ಸತತವಾಗಿ ಈ ಓಂ ಶಕ್ತಿ ಒಂದೇ ಅಲ್ಲ ಮತ್ತೆ ಇನ್ನೂ ಕೆಲವಾರು ಕಡೆಗೂ ಕೂಡ ನಮ್ಮ ಶಾಸಕರು ಅನುಕೂಲ ಮಾಡಿಕೊಟ್ಟು ಬರೋದಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದರ ಪರಿಣಾಮನೇ ನಮ್ಮ ಶಾಸಕರನ್ನು ಕೂಡ ಒಂದೂವರೆ ವರ್ಷದ ಹಿಂದೆ ನಾವೆಲ್ಲ ಕೂಡ ದೊಡ್ಡ ಮನಸ್ಸು ಮಾಡಿ ಗೆಲ್ಸಿದ್ದೀರಿ ಅದಕ್ಕೆ ಅಭಾರಿ ಒಂದನ್ನ ಒಂದನ್ನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಚುನಾವಣೆಗೆ ಮೊದಲು ನಮ್ಮ ಶಾಸಕರು ಬಸ್ಗಳನ್ನ ಹಾಕಿದ್ರು ಅವ್ರ ಜೊತೆಗಿನ್ನ ಅನೇಕ ಜನ ಕೂಡ ಈಗ ಎಲ್ಲೋದ್ರು ಅವರೆಲ್ಲ ಪಾಪ ಚುನಾವಣೆಗೋಸ್ಕರ ಬಂದ್ರು ಚುನಾವಣೆ ಆದಮೇಲೆ ವಾಪಸ್ ಹೊರಟೋದು ಆದರೆ ನಮ್ಮ ಶಾಸಕರು ಒಂದು ಮಾತು ಕೊಟ್ಟಿದ್ರು ನಾನು ಪ್ರತಿ ವರ್ಷ ಕೂಡ ಬಸ್ಗಳನ್ನ ಹಾಕ್ತೀವಿ ಓಂ ಶಕ್ತಿ ಇದಕ್ಕೆ ಓಂ ಬರೋದಿಕ್ಕೆ ಅಂತೇಳಿ ಅದೇ ಪ್ರಕಾರವಾಗಿ ಈಗ ಎರಡನೇ ವರ್ಷ ಕೂಡ ಬಸ್ಗಳನ್ನು ಅರೇಂಜ್ ಮಾಡ್ತಾ ಇದ್ದಾರೆ ಸುಮಾರು ಏಳ್ನೂರು ಬಸ್ಗಿಂತ ಜಾಸ್ತಿ ಬಸ್ಗಳನ್ನು ಅವರು ಅರೇಂಜ್ ಮಾಡ್ತಾ ಇದ್ದಾರೆ ಅರೇಂಜ್ ಮಾಡುವಾಗ ಅದನ್ನ ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಏನಾಗ್ತಾ ಇದೆ ಅಂತಂದ್ರೆ ಏನೋ ಒಂದು ಗಾದೆ ಹೇಳ್ತಾರೆ ಸೀರೆ ಕೊಟ್ರೆ ಅಯ್ಯೋ ಪಾಪ ಅಂತ ಸೀರೆ ಕೊಟ್ರೆ ಮಧ್ಯೋಗ ಬಂದಾಗ ಮನೆ ಹಿಂದ್ಗಡೆ ಹೋದ್ರಂತೆ ಎಣ್ಣು ಮೂರ್ಲೊಂದು ಇನ್ ಅದು ಮಾಡಬಾರ್ದು ಅವ್ರ ಬಸ್ಗಳನ್ನ ಕೊಟ್ಟಿರ್ತಾ ಇದಾರೆ ದುರುಪಯೋಗ ಮಾಡ್ಕೋಬಾರ್ದು ನನ್ಗೆ ಎರಡು ಬೇಕು ನನಗೆ ಮೂರು ಬೇಕು ನನ್ಗೆ ನಾಲ್ಕು ಬೇಕು ನನಗೆ ಐದು ಬೇಕು ಇವೆಲ್ಲ ನಾವು ಬರೋರ್ನ ಕರ್ಕೊಂಡೋಗ್ಬೇಕು ಬರ್ದಿರೋ ಕೂಡ ಆಂಧ್ರಿಂದ ಕೂಡ ಕರ್ಸ್ಕೊಂಡ್ಬಂದು ಕರ್ಕೊಂಡೋಗಿರೋ ನಿದರ್ಶನ ಇದೆ ಶ್ರೀನಿವಾಸಪುರದವ್ರನ್ನ ಕರ್ಸ್ಕೋತಾರೆ ಕೋಲಾರದವ್ರನ್ನ ಕರ್ಸ್ಕೋತಾರೆ ಎಲ್ಲ ಕಡೆ ಕರೆಸ್ಕೊಂಡು ಹೋಗುವಂತ ಇದನ್ನ ನಾವು ನೋಡ್ತಾ ಇದ್ದೀವಿ ದಯವಿಟ್ಟು ಅದನ್ನ ಬಿಡಿ ನಮ್ಮ ತಾಲೂಕಿನವರ ಒಳಿತಿಗೋಸ್ಕರ ನಮ್ಮ ಶಾಸಕರು ಈ ಬಸ್ಗಳನ್ನ ಹಾಕ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತ ಜನ ಫಸ್ಟ್ ಕರ್ಕೊಂಡೋಗಿ ಮತ್ತೆ ಬಸ್ಸುಗಳು ಖಾಲಿ ಹೋಗ್ತವೆ ಕೆಲವೆಲ್ಲ ನಾಲ್ಕ್ ನಾಲ್ಕು ಐದೈದು ಬಸ್ ಬಿಡ್ತಾರೆ ಆಮೇಲೆ ನೋಡಿದ್ರೆ ಬರೀ ಇಪ್ಪತ್ತು ಜನ ಹದಿನೈದು ಜನ ಹೋಗ್ತಾ ಇರ್ತಾರೆ ಇದು ಅವ್ರಿಗೂ ನಷ್ಟ ನಮಗೂ ಕೂಡ ಅದು ನೋಡಿದಾಗ ದುಃಖ ಆಗ್ತದೆ ಇದನ್ನ ದಯವಿಟ್ಟು ತಾವು ಇದು ಮಾಡಬೇಕು ಆದಷ್ಟು ಕೂಡ ಅವರು ಬೇಕಾದಷ್ಟು ಎಲ್ಲಿ ಬೇಕೋ ಎಲ್ಲ ಮಾಡಿದ್ದಾರೆ ಇದನ್ನ ಸದುಪಯೋಗ ಮಾಡ್ಕೊಳ್ಬೇಕಾದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ನಿಮ್ ಜವಾಬ್ದಾರಿ ಕೂಡ ಆಮೇಲೆ ಎಲ್ಲರನ್ನು ಒಂದೇ ದಿವಸ ಕೊಟ್ರೂ ಅದನ್ನ ಅಕಾಮಡೇಟ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಇದನ್ನ ಯೋಚನೆ ಮಾಡ್ಕೋಬೇಕು ಯಾಕೆಂತಂದ್ರೆ ಒಂದೇ ಸಾರಿ ನೀವು ನೂರು ಬಸ್ ಕೊಡಿ ಅಂತ ಡಿಪೋನ ಕೇಳಿದಾಗ ಅವ್ರು ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಸಂದರ್ಭದಲ್ಲಿ ನೀವು ಆಲ್ಟರ್ನೇಟಿವ್ ಡೇಸ್ ಮಾಡ್ಕೋಬೇಕಾಗ್ತದೆ ಆಲ್ಟರ್ನೇಟಿವ್ ಡೇಸ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ಹೋಗುವಂತ ಒಂದು ಮತ್ತು ಕ್ಷೇಮವಾಗಿ ಹೋಗಿ ಬರ್ಬೇಕಾಗ್ತದೆ ನನಗೆ ಬಂದ ಮಾಹಿತಿ ಪ್ರಕಾರ ಬಹಳ ರಶಿನಿಯಂತೆ ಆಮೇಲೆ ಕರ್ನಾಟಕದ್ದೇ ಒಂದು ಸಪರೇಟ್ ಮಾಡಿದಾರಂತೆ ಅಲ್ಲಿಂದ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ ಯಾರಾದರೂ ತಪ್ಪು ಹೋಗ್ಬಿಟ್ರೂ ಎಲ್ಲ ಕಷ್ಟ ಮಕ್ಕಳು ಎಲ್ಲಾನು ಇದನ್ನ ಯಾರು ಜವಾಬ್ದಾರಿ ತಗೊಂಡಿರ್ತಾರೋ ಅವರು ಬಹಳ ಮುತುವರ್ಜಿಯಿಂದ ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೇಕಾಗ್ತದೆ ಯಾಕಂದರೆ ಈಗಾಗಲೇ ನೋಡಿದ್ವಿ ನಮ್ಮ ಮುರುಡೇಶ್ವರದಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಸತ್ತಿರೋದನ್ನ ನಮ್ಮ ಕಣ್ಮುಂಜನೇ ಇದೆ ನಮ್ಮ ಶಾಸಕರು ಮುರುಡೇಶ್ವರಕ್ಕೆ ಹೋಗಿ ಅಲ್ಲೆಲ್ಲ ಕೂಡ ಮಾಡಿ ಮತ್ತೆ ಸರ್ಕಾರದಿಂದ ಒತ್ತಡ ತಂದು ಐದು ಲಕ್ಷನ ಬಿಡುಗಡೆ ಮಾಡಿಸಿದ್ದಾರೆ ಬಟ್ ಆ ಐದು ಲಕ್ಷಕ್ಕೆ ಪ್ರಾಣ ಬರೋದಿಲ್ಲ ಹೋಗಿರೋಂಥ ಪ್ರಾಣ ಬರೋದಿಲ್ಲ ಅದಕ್ಕೋಸ್ಕರವಾಗಿ ಯಾರು ಜವಾಬ್ದಾರಿ ತಗೊಳ್ತಿರೋ ಅವರು ಅದನ್ನು ಪೂರ್ಣವಾಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರೋ ರೀತಿನಲ್ಲಿ ಎಲ್ಲ ಮಾಡ್ಕೋಬೇಕು ಹಾಗೆಯೇ ಮುಂದಿನ ದಿನಗಳಲ್ಲಿ ಏನು ತಾವೆಲ್ಲ ಕೂಡ ಈ ನಮ್ಮ ಶಾಸಕರ ಒಂದು ಕೈಯನ್ನ ಬಲಪಡಿಸಬೇಕು ಮತ್ತು